Taluk shamiana sounds and decoration ಹಾಗೂ ದೀಪಾಲಂಕಾರ ರಿಜಿಸ್ಟರ್ಡ್ ಚನ್ನಗಿರಿ. ಈ ಒಂದು ಸಂಘದ ರಿಜಿಸ್ಟ್ರೇಷನ್ ಉದ್ಘಾಟನೆ ಕಾರ್ಯಕ್ರಮವನ್ನು ದಿನಾಂಕ ಐದು ಎಂಟು ಎರಡು ಸಾವಿರದ ಇಪ್ಪತ್ತೈದನೇ ಮಂಗಳವಾರ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ವಿಠ್ಠಲ್ ರುಕುಮಾಯಿ ಕಲ್ಯಾಣ ಮಂಟಪದಲ್ಲಿ ಆ, ಕಾರ್ಯಕ್ರಮವನ್ನು ನಡೆಸಲು ನಮ್ಮ ಸಂಘದ ಪದಾಧಿಕಾರಿಗಳೆಲ್ಲ ತೀರ್ಮಾನ ಮಾಡಿರ್ತೇವೆ. ಹಾಗೂ ಬೆಳಗ್ಗೆ ಒಂಬತ್ತು ಗಂಟೆಯಿಂದ ನಮ್ಮ ಡಿ ಜೆ ಮುಖಾಂತರ ಮೆರವಣಿಗೆ ಕಾರ್ಯಕ್ರಮ ಇರ್ತದೆ.
ಭುವನೇಶ್ವರಿ.
ಆನಂತರ ಭುವನೇಶ್ವರಿ ಭಾವಚಿತ್ರದೊಂದಿಗೆ ಪ್ರೊಸೆಷನ್ ನಡೆಯುತ್ತದೆ.
ಭುವನೇಶ್ವರಿ. ಭಾವಚಿತ್ರದೊಂದಿಗೆ.
ಅಲ್ಲಿಂದ ರುಕ್ಮಾಯಿ ಚೌಟ್ರಿ ಬಂದು ಹನ್ನೆರಡು ಗಂಟೆಯಿಂದ ಸ್ಟೇಜ್ ಕಾರ್ಯಕ್ರಮ ಸ್ಟಾರ್ಟ್ ಆಗುತ್ತೆ. ಈ ಒಂದು ಚನ್ನಗಿರಿ ತಾಲೂಕು ಶಾಮಿಯಾನ ಡೆಕೋರೇಷನ್ ಆ್ಯಂಡ್ ದೀಪಾಲಂಕಾರ ಸಂಘದ ಉದ್ಘಾಟಕರಾಗಿ ಆ, ದಿವ್ಯ ಸಾನ್ನಿಧ್ಯ ಶ್ರೀ ಮುನಿಪ್ರ ಬಸವ ಜಯಚಂದ್ರ ಸ್ವಾಮೀಜಿಗಳು, ಹಾಲಸ್ವಾಮಿ ವಿರಕ್ತ ಮಠ, ಚನ್ನಗಿರಿ ಇವರ ಸಾನ್ನಿಧ್ಯದಲ್ಲಿ ಉದ್ಘಾಟನಾ ಉದ್ಘಾಟಕರಾಗಿ ಆ, ಬಸವರಾಜ್ ವಿ ಗಂಗಾ ಶಿವಗಂಗಾ ಶಾಸಕರು ಚನ್ನಗಿರಿ ಹಾಗೂ ಶ್ರೀ ವಡ್ನಾಳ್ ರಾಜಣ್ಣ ಮಾಜಿ ಶಾಸಕರು ಚನ್ನಗಿರಿ, ಅಧ್ಯಕ್ಷತೆ ಶ್ರೀ ಜಗದೀಶ್ ಸಿ ಬಿ ಅಧ್ಯಕ್ಷರು ತಾಲೂಕ್ ಶಾಮಿಯಾನ ಸೌಂಡ್ಸ್ ಅಂಡ್ ಡೆಕೋರೇಷನ್ ಸಂಘ ಚನ್ನಗಿರಿ ಹಾಗೂ ಗೌರವಾನ್ವಿತರಾಗಿ ಆ, ಮಾಡಾಳ್ ಕೆ ವಿರೂಪಾಕ್ಷಪ್ಪರು ಮಾಜಿ ಶಾಸಕರು ಚನ್ನಗಿರಿ, ಎಚ್ ಎಸ್ ಶಿವಕುಮಾರ್ ಅಧ್ಯಕ್ಷರು ತುಮಕೂರು ಚನ್ನಗಿರಿ, ಸಿ ಎಚ್ ಶ್ರೀನಿವಾಸ್ ಅಧ್ಯಕ್ಷರು ತಾಲೂಕ್ ಬ್ಲಾಕ್ ಕಾಂಗ್ರೆಸ್ ಚನ್ನಗಿರಿ ಹಾಗೂ ಮಾಡಾಳ್ ಮಲ್ಲಿಕಾರ್ಜುನ್ ಬಿಜೆಪಿ ಮುಖಂಡರು ಹಾಗೂ ಹೊದಿಗೆರೆ ರಮೇಶ್ ಕಾಂಗ್ರೆಸ್ ಮುಖಂಡರು, ಇಷ್ಟು ಜನ ಗೌರವಾನ್ವಿತರು ಉಪಸ್ಥಿತರಿರ್ತಾರೆ. ಹಾಗೂ ಮುಖ್ಯ ಅತಿಥಿಗಳಾಗಿ ನಮ್ಮ ಶಾಮಿಯಾನ ಸಂಘದ ಜಿಲ್ಲಾ ಹಾಗೂ ರಾಜ್ಯ ಮಟ್ಟದ ಹಾಗೂ ರಾಜ್ಯ ಮ- ರಾಷ್ಟ್ರ ಮಟ್ಟದ ಆ, ಪದಾಧಿಕಾರಿಗಳು ಸಹ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸುತ್ತಿದ್ದಾರೆ. ಇವರಿಗೂ ಎಲ್ಲ ನಾವು ಒಂದು ಧನ್ಯವಾದಗಳನ್ನು ಕೋರ್ತೇನೆ. ಹಾಗೂ ನಮ್ಮ ಚನ್ನಗಿರಿ ತಾಲೂಕು ಶಾಮಿಯಾನ ಸಂಘದ ಮಾಲೀಕರುಗಳು ನಮ್ಮ ತಾಲೂಕಿನಲ್ಲಿ ಏನಿದ್ದಾರೆ ಎಲ್ಲರೂ ಸಹ ಈ ಒಂದು ಕಾರ್ಯಕ್ರಮಕ್ಕೆ ತನು ಮನ ಧನ ಸಹಾಯದಿಂದ ಬಂದು ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ತಮ್ಮೆಲ್ಲ ವೃತ್ತಿ ಬಾಂಧವರಲ್ಲಿ ಕೇಳಿಕೊಳ್ಳುತ್ತೇವೆ.
ಒಟ್ಟು ಎಷ್ಟು ಜನ ಸದಸ್ಯರಿದ್ದಾರೆ ಸರ್?
ನೂರ ಎಂಬತ್ತು ಜನ ಸದಸ್ಯರಿದ್ದಾರೆ.
ಚನ್ನಗಿರಿ ತಾಲೂಕಿನಲ್ಲಿ ನೂರ ತೊಂಬತ್ತು ಅಂಗಡಿ ಇದ್ದಾವೆ. ನೂರ ತೊಂಬತ್ತರಲ್ಲಿ ಈಗ ಹೆಚ್ಚು ಕಮ್ಮಿ ನೂರ ಇಪ್ಪತ್ತರಿಂದ ನೂರ ಮೂವತ್ತು ಜನ ಮೆಂಬರ್ಶಿಪ್ ತೊಗೊಂಡಿದ್ದಾರೆ. ಇನ್ನು ಕೆಲವರು ತಗೊಳ್ಳೋದ್ರಲ್ಲಿ ಇದ್ದಾರೆ. ಅವರು ಸಣ್ಣ ಪುಟ್ಟ ಈ ವರ್ಷ ಸ್ಟಾರ್ಟ್ ಮಾಡಿದ್ರು, ಸ್ವಲ್ಪ ಹಿಂದೇಟ್ ಹಾಕ್ತಿದ್ದಾರೆ. ಅವರು ಸಹ ನಮ್ಮ ವಿಶ್ವಾಸಕ್ಕೆ ತಗೊಂಡು ಅವರು ಸಹ ನಮ್ಮ ಸಂಘಕ್ಕೆ ಸೇರ್ಪಡೆ ಮಾಡ್ಕೊತೀವಿ.
ಸಂಘದ ಮುಖ್ಯ ಉದ್ದೇಶಗಳೇನು?
ಸಂಘದ ಮುಖ್ಯ ಉದ್ದೇಶಗಳು ಏನಪ್ಪ ಅಂದರೆ, ಇವತ್ತಿನ ಕಾಲದಲ್ಲಿ ಕಾಂಪಿಟೇಷನ್ ಯುಗ ಇದೆ, ಆಮೇಲೆ ಲೇಬರ್ಸ್ ಪ್ರಾಬ್ಲಮ್ ಇದೆ. ಹಾಗೂ ಇದೊಂದು ನಮ್ಮದು ಸರ್ವಿಸ್ ಸೆಕ್ಟರ್ ಅಂದರೆ ಸೇವಾ ಮನೋಭಾವದಿಂದ ಮಾಡ್ತಕ್ಕಂಥ ಒಂದು ಕೆಲಸ ಇದು. ಯಾವುದೇ ಶುಭ ಕಾರ್ಯಗಳಾಗಲಿ, ಅದೇ ಕೆಟ್ಟ ಸತ್ತಾಗಲಿ ಎಲ್ಲದಕ್ಕೂ ನಾವು ಬೇಕು. ಆದ್ದರಿಂದ ನಾವು ಒಳ್ಳೆ ಸರ್ವಿಸ್ ಕೊಡಬೇಕು ಜನಗಳು ಅನ್ನೋದು ಒಂದು ಉದ್ದೇಶ. ಹಾಗೂ ಇದು ನಮಗೆ ಒಂದು ಜೀವನ ಉಪಯೋಗ ಮಾಡ್ಕೊಂಡಿದ್ದೀವಿ ನಾವು. ಈ ಒಂದು ಉದ್ಯೋಗನ ನಾವು ಪ್ರೀತಿಸ್ಬೇಕು, ಗೌರವಿಸ್ಬೇಕು. ಇದರಿಂದ ನಾವು ಯಾವುದೇ ಅಸೂಯ ದ್ವೇಷ ಇಲ್ದಂಗೆ ಎಲ್ಲರೂ ಸಹ ಅಣ್ಣ ತಮ್ಮಂದಂಗೆ ಒಂದೇ ಬಾಳ್ಬೇಕು. ಯಾರಿಗೂ ಅನ್ಯಾಯ ಮಾಡಬಾರ್ದು. ಒಬ್ಬ ಸುಳ್ಳು ಹೇಳಿ ಆರ್ಡರ್ ತಗೊಳೋದು, ಮೋಸ ಮಾಡಿ ಇವೆಲ್ಲ ಯಾವ ಮಾಡಬಾರ್ದು. ಎಲ್ಲರೂ ಅಣ್ಣ ತಮ್ಮಂದರು, ಎಲ್ಲರೂ ಭಾವೈಕ್ಯತೆಯಿಂದ ದುಡಿಮೆ ಮಾಡ್ಕೊಂಡು ಹೋಗ್ಬೇಕನ್ನೋ ಒಂದು ಉದ್ದೇಶ ಇಟ್ಕೊಂಡಿದ್ದೀವಿ ನಮ್ಮ ಸಂಘದಲ್ಲಿ.
ದಿವ್ಯ ಸಾನ್ನಿಧ್ಯ ಬದಲಾವಣೆ ಆಗಿದೆ. ಆ, ಇದು ಪಣಮಟ್ಟಿ ಗುರುಬಸವ ಸ್ವಾಮಿಗಳು ಅದ್ರ ಮೇ- ಇದನ್ನು ವಹಿಸ್ಕೊಂತ ಇದ್ದಾರೆ. ಈ ಗುರುಗಳು ಬರ್ತಾ ಇಲ್ಲ, ಜಯಚಂದ್ರ ಸ್ವಾಮೀಜಿಗಳು ಬರ್ತಾ ಇಲ್ಲ, ಬ- ಆ, ಗುರುಸ್ವಾಮಿಗಳು ಬರ್ತಾ ಇದ್ದಾರೆ.
ಅದೊಂದು ತಿದ್ದುಪಡಿ ಮಾಡ್ತಾರೆ.